ಕುಮಟಾ ಶಿರಸಿ ಹೆದ್ದಾರಿಯ ಬೆಣ್ಣೆಹೊಳೆ ಸೇತುವೆ ಬಳಿಯ ಪರ್ಯಾಯ ರಸ್ತೆ ಭಾರೀ ಮಳೆಗೆ ಕೊಚ್ಚಿ ಹೋಗಿದ್ದರಿಂದ ಹೆದ್ದಾರಿ ಸಂಚಾರ ಸಂಪೂರ್ಣ ಬಂದ್ ಆಗಿದೆ.
ಕುಮಟಾ ಶಿರಸಿ ಮುಖ್ಯ ಹೆದ್ದಾರಿಯಲ್ಲಿರುವ ಶಿರಸಿ ತಾಲೂಕಿನ ಬಂಡಲ ಪಂಚಾಯತ್ ವ್ಯಾಪ್ತಿಯ ಬೆಣ್ಣೆಹೊಳೆ ಸೇತುವೆ ಬಳಿಯ ಪರ್ಯಾಯ ರಸ್ತೆ ಹೊಳೆ ನೀರಿನ ಅಬ್ಬರಕ್ಕೆ ಕೊಚ್ಚಿ ಹೋಗಿದೆ. ಇದರಿಂದ ಹೆದ್ದಾರಿ ಸಂಚಾರ ಸಂಪೂರ್ಣ ಬಂದ್ ಆಗಿದೆ. ಕುಮಟಾ ಶಿರಸಿ ಹೆದ್ದಾರಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಯ ಕಾರಣಕ್ಕೆ ಜಿಲ್ಲಾಡಳಿತ ಈ ಹೆದ್ದಾರಿಯಲ್ಲಿ ಸಂಚಾರ ಬಂದ್ ಮಾಡಿ ಬೆಣ್ಣೆಹೊಳೆ ಸೇತುವೆ ಮೂಲಕ ಪರ್ಯಾಯ ಮಾರ್ಗದ ಮೂಲಕ ಸಂಚಾರಕ್ಕೆ ಸೂಚನೆ ನೀಡಲಾಗಿತ್ತು. ಆದರೆ ಮಳೆಯ ಅಬ್ಬರಕ್ಕೆ ಬೆಣ್ಣೆಹೊಳೆ ತುಂಬಿ ಹರಿದು ಅಲ್ಲಿನ ರಸ್ತೆಯೇ ಕೊಚ್ಚಿ ಹೋಗಿದ್ದರಿಂದ ಹೆದ್ದಾರಿ ಸಂಚಾರ ಸಂಪೂರ್ಣ ಬಂದ್ ಆಗಿದೆ. ಅಲ್ಲದೆ ಈ ಶಿರಸಿ ರಸ್ತೆಯಲ್ಲಿ ಸುಮಾರು ಆರೇಳು ಸೇತುವೆ ನಿರ್ಮಾಣವಾಗುತ್ತಿದ್ದು, ಆ ಭಾಗದಲ್ಲಿ ನಿರ್ಮಿಸಲಾದ ಡೈವರ್ಷನ್ ರಸ್ತೆಗಳು ಕೂಡ ಮಳೆ ನೀರಿಗೆ ಕೊಚ್ಚಿ ಹೋಗುವ ಸಾಧ್ಯತೆ ಇದೆ. ಹಾಗೇನಾದರೂ ಆದರೆ ಈ ಭಾಗದ ಗ್ರಾಮೀಣ ಜನರ ಸಂಚಾರ ತೀರಾ ದುಸ್ತರವಾಗಲಿದೆ. ಹಾಗಾಗಿಯೇ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಗಜಾನನ್ ಪೈ ಅವರ ನೇತೃತ್ವದಲ್ಲಿ ಸಾರ್ವಜನಿಕರು ಮಳೆಗಾಲದ ಪೂರ್ವದಲ್ಲಿ ಹೆದ್ದಾರಿ ಕಾಮಗಾರಿ ಮುಗಿಸುವಂತೆ ಜಿಲ್ಲಾಡಳಿತಕ್ಕೆ ಮತ್ತು ಗುತ್ತಿಗೆ ಕಂಪನಿಯನ್ನ ಆಗ್ರಹಿಸಿದರು ಮತ್ತು ಈ ಸಂಬಂಧ ಹೋರಾಟ ಕೂಡ ನಡೆಸಲಾಗಿತ್ತು. ಆದರೆ ನಮ್ಮ ಆಡಳಿತ ವ್ಯವಸ್ಥೆಯ ಜಡ್ಡುತನದಿಂದ ಈಗ ಮಳೆಗಾಲದಲ್ಲಿ ಕುಮಟಾ ಶಿರಸಿ ಹೆದ್ದಾರಿಗೆ ಹೊಂದಿಕೊಂಡಿರುವ ಗ್ರಾಮಗಳ ಜನರು ಸಂಚಾರಕ್ಕೆ ಪರದಾಡುವಂತಾಗಿದೆ. ಈಗ ಶಿರಸಿ ಹೆದ್ದಾರಿ ಬಂದ್ ಆಗಿದ್ದರಿಂದ ಪ್ರತಿನಿತ್ಯ ಸರಕು ಸಾಗಾಣಿಕೆ ಮತ್ತು ಪ್ರಯಾಣಿಕರಿಗೆ ಅಂಕೋಲಾ ಬಾಳೆಗುಳಿ ಮಾರ್ಗವಾಗಿ ತೆರಳಬೇಕಾಗಿದ್ದರಿಂದ ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ಸುತ್ತುವರೆದು ಸಾಗುವ ದುಸ್ಥಿತಿ ಇದೆ. ಅದರಲ್ಲೂ ಯಲ್ಲಾಪುರದ ಅರಬೈಲ್ ಘಾಟ್ನಲ್ಲಂತೂ ಪ್ರತಿ ಮಳೆಗಾಲದಲ್ಲಿ ಹೆದ್ದಾರಿ ಮೇಲೆ ಬೃಹತ್ ಮರಗಳು ಉರುಳುವ ಜೊತೆಗೆ ಗುಡ್ಡ ಕುಸಿದು ಸಂಚಾರಕ್ಕೆ ತೊಂದರೆಯಾಗಿದೆ. ಈ ಬಾರಿಯೂ ಹೀಗೇನಾದರೂ ಆದರೆ ಹುಬ್ಬಳ್ಳಿಯನ್ನು ಸಂಪರ್ಕಿಸುವ ಹೆದ್ದಾರಿಯೇ ಬಂದಾಗುವ ಆತಂಕ ಕೂಡ ಎದುರಾಗಿದೆ. ಒಟ್ಟಾರೆ ಈ ಬಾರಿಯ ಮಳೆಗಾಲ ಉತ್ತರ ಕರ್ನಾಟಕವನ್ನು ಜಿಲ್ಲೆಗೆ ಸಂಪರ್ಕಿಸುವ ಕೊಂಡಿಯಾದ ಹೆದ್ದಾರಿಯೇ ಬಂದ್ ಆಗುವ ಮೂಲಕ ಜಿಲ್ಲೆಯ ವ್ಯಾಪಾರ ವಹಿವಾಟಿನ ಮೇಲೆ ಭಾರಿ ದೊಡ್ಡ ಹೊಡೆತ ಕೊಡುವ ಸಾಧ್ಯತೆ ಇದೆ ಎಂದೇ ಹೇಳಲಾಗುತ್ತಿದೆ. Canara plus news, Kumta.